I got Instagram ad B T A B T A ಸಿಕ್ತು. ಸಿಕ್ಕಾಗ ಫಸ್ಟ್ ಡೇ ನಾನು ಡೈಮಂಡ್ ಮೆಂಬರ್ ಆಗಿ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಟ್ವೆಂಟಿ ಒನ್ ಡೇ ಚಾಲೆಂಜ್ನ ಕಂಪ್ಲೀಟ್ ಮಾಡಿದೆ. ಆ ಚಾಲೆಂಜಲ್ಲಿ ಐದು ಲಕ್ಷ ಎಕ್ಸ್ಟ್ರಾ ಪ್ರಾಫಿಟ್ನ ಮಾಡಿದೆ.
ಕ್ರಾಪ್ ಇಲ್ಲ, ಕ್ರಾಪ್ ಮಾಡಿದ್ರೆ ಫುಲ್ ಬರ್ತಿಲ್ಲ,
ಅದು ನನಗೆ ತುಂಬ ಕಾನ್ಫಿಡೆನ್ಸ್ ಕೊಡ್ತು.
ಫುಲ್ ಬರಬೇಕಲ್ಲ.
ಅದಾದಮೇಲೆ ಡ್ಯಾಶ್ಬೋರ್ಡನ್ನು ಮಾಡಿದೆ. ಇದೆಲ್ಲ ಮಾಡುವಾಗ ಸತ್ಯ ಸರ್ ಹೇಳಿದ್ರು, you want to grow more? Hundred percent sir. Then I join for quantum classes. Quantum class join ಆದಮೇಲೆ
ನೋಡಿ, ಇಲ್ಲೂ ಫುಲ್ ಬರ್ತಿಲ್ಲ.
I to take starting control on my dashboard, again my financial condition. P O S May ಬಂದಮೇಲೆ, ಪವರ್ ಆಫ್ ಸೈಲೆನ್ಸ್ ಕ್ಲಾಸಿಗೆ ಬಂದಮೇಲೆ ಏನು ಬೇಕಾಗಿದೆ ಅನ್ನೋ ವಿಚಾರ ಮಾಡ್ತಾ ಇದ್ದೆ. ಆವಾಗ ನಾನು ತುಂಬ ಚೇಂಜ್ ಆದೆ. ಬಿ ಟಿ ಎಸ್ ಸೇರಿದ ಮೇಲೆ ನಾನು ಸಾಧನೆ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿವರೆಗೆ ನಾನು ನಲವತ್ತು ಪರ್ಸೆಂಟ್ ನನ್ನ ಸಾಲವನ್ನು ತೀರಿಸಿದ್ದೀನಿ.
ಹ್ಞೂ, ಇದು ಬೇರೆ, ಇದು ಬೇರೆ.
ಮತ್ತು ನಾನು ಸೆಕೆಂಡ್ ಲೈನ್ ಲೀಡರ್ನ ಕ್ರಿಯೇಟ್ ಮಾಡಿ ದಿನಕ್ಕೆ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ದಿನಕ್ಕೆ ಐದುನೂರು ಕಾಲ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೆ ನಾನು, ಐದುನೂರು ಕಾಲ್ಗಳನ್ನು. ಬಿ ಟಿ ಎಸ್ ಸೇರಿದ ಮೇಲೆ second line line leader create ಮಾಡಿದ್ಮೇಲೆ ಐದುನೂರು ಇದ್ದಿದ್ದನ್ನು ನಲವತ್ತರಿಂದ ಐವತ್ತು ಕಾಲ್ಗೆ ಇಳಿಸಿದ್ದೀನಿ.
ಇವರ ಬಿಸ್ನೆಸ್ ಕ್ಷೇತ್ರದಲ್ಲಿ ಹೆಜ್ಜೆ ಗುರುತು ಬಿಟ್ಟಿದ್ದಾರೆ. ಇವರ ಮಾತಿನಲ್ಲಿ ಸ್ಪಷ್ಟತೆ, ನಿಸ್ಸಂಶಯತೆ, ಪ್ರೇರಣೆಯ ಶಕ್ತಿ ಇದೆ. ಎದ್ದು ನಿಂತು ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ ಬೀಟೆಯ ಹೆಮ್ಮರ್ ಮೆಂಬರ್, ನಮ್ಮ ಓರಿಯನ್ ಕನ್ಸ್ಟ್ರಕ್ಷನ್ನ ಓನರ್ ಮಿಸ್ಟರ್ ಸಿದ್ದು ಎನ್ ಗುಂಜುಟಗಿ.
ನಾನು ಹುಟ್ಟಿದ್ದು ಬೆಳೆದಿದ್ದು ಬಿಜಾಪುರದಿಂದ. ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಸಿವಿಲ್ ಇನ್ ಡಿಪ್ಲೊಮಾ ಕಂಪ್ಲೀಟ್ ಮಾಡಿದೆ. ಎರಡು ಸಾವಿರದ ಹದಿನೈದರಲ್ಲಿ ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದೆ ಇಲ್ಲಿ ಸಿವಿಲ್ ಇಂಜಿನಿಯರಿಂಗಲ್ಲಿ. ನಾನು ಇಂಜಿನಿಯರಿಂಗ್ ಕಲಿಯುವಾಗಲೇ ಅರೌಂಡ್ ಒಂದು ಎರಡು ಸಾವಿರ ಜನಕ್ಕೆ ನಾನು ಕ್ಲಾಸ್ ತಗೊಂಡೆ. ಆಮೇಲೆ ಒಂದು ಇಪ್ಪತ್ತಕ್ಕಿಂತ ಹೆಚ್ಚು ಇವೆಂಟ್ಗೆ ನಾನು ಜಾಯಿನ್ ಆದೆ ಇಂಟರ್ ಕಾಲೇಜಲ್ಲಿ. ಅದರಲ್ಲಿ ಒಂದು ಇವೆಂಟ್ ಅಂದರೆ ಎಮ್ ಐ ಟಿ ಪುಣೆಯಲ್ಲಿ ಎರಡು ಸಾವಿರದ ಎರಡುನೂರು ಪಾರ್ಟಿಸಿಪೆಂಟ್ ಪಾರ್ಟಿಸಿಪೇಟ್ ಮಾಡಿದ್ರು ಒಂದು ಅಟೋಕ್ಯಾಡ್ ಇವೆಂಟ್ಗೆ. I am the one person from the Karnataka and from the Bijapur B L D Engineering College, and I won the first prize in that event. That gives me full of energy and confidence. Later ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡೆ. ಅವಾಗ ಅನ್ನಿಸ್ತು, ಕನ್ಸ್ಟ್ರಕ್ಷನಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಈಸಿಯಾಗಿ ಅಂತ. ಅವಾಗೇನು ಮಾಡಿದೆ, ಒಂದು ಒಳ್ಳೆ ಕಂಪ್ನಿ ಬಿಜಾಪುರದಲ್ಲಿ ಆರ್ಕಿಟೆಕ್ಟ್ಗೆ ಒಂದು ರೆಸ್ಯೂಮ್ ಕೊಟ್ಟೆ. ಹದಿನೈದು ದಿನ ವೇಟ್ ಮಾಡಿದೆ, ಇವತ್ತು ಬನ್ನಿ ನಾಳೆ ಬನ್ನಿ, ಇವತ್ತು ಬನ್ನಿ ನಾಳೆ ಬನ್ನಿ ಅಂತ.
ರೆಸ್ಪಾನ್ಸ್ ಏನು ಬರಲಿಲ್ಲ. ಅವಾಗೇನು ಅಂದ್ಕೊಂಡೆ, ಏನಕ್ಕೆ ಎಕ್ಸ್ಪೀರಿಯನ್ಸು, ಆಲ್ರೆಡಿ ನನ್ನ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದೆ, ಸ್ಟಾರ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ.
ಆನ್ ಮಾಡಿ.
ವಿದಿನ್ ಫಿಫ್ಟೀನ್ ಡೇಸಲ್ಲಿ ಸೆಟ್ ಮಾಡಿದೆ, ಲೊಕೇಶನ್ ಫೈನಲ್ ಮಾಡಿದೆ, ಕಂಪ್ನಿ ಸ್ಟಾರ್ಟ್ ಮಾಡಿದೆ. ಸಿಕ್ಸ್ ಮಂತ್ಸ್ ವೇಟ್ ಮಾಡಿದೆ ಫಾರ್ ಅ ಸಿಂಗಲ್ ಪ್ರಾಜೆಕ್ಟ್. ಆರು ತಿಂಗಳು ಆದಮೇಲೆ ನಮ್ಮೊಬ್ಬರು ಫ್ರೆಂಡ್ ಮಂಜುನಾಥ್ ಕಣ್ಗಿ ಅಂತ ಒಂದು ಪ್ರಾಜೆಕ್ಟ್ ಕರೆದು ಕೊಟ್ಟರು. That to be three floor building. ಅವಾಗ without any experience building start ಮಾಡಿದೆ. ಸ್ಟಾರ್ಟ್ ಮಾಡಿದಾಗ ಮೇಸ್ತ್ರಿ ಕಾಲಮ್ ಬೀಮ್ ಅಂದರೂ ಓಕೆ, ಬೀಮಿ ಕಾಲಮ್ ಅಂದ್ರೂ ಓಕೆ. ಸ್ಟಾರ್ಟ್ ಮಾಡಿದಾಗ ಆ ಥರ ಇತ್ತು. But with the best finishing I completed that building. ಅವಾಗಿಂದ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಪ್ರಾಜೆಕ್ಟ್ ಬರ್ತಾ ಇತ್ತು. ತುಂಬ ಪ್ರಾಜೆಕ್ಟ್ ಮಾಡಿದೆ. ಇಪ್ಪತ್ನಾಲ್ಕನೇ ವಯಸ್ಸಿಗೆ ಸ್ವಂತ ಆಫೀಸ್ ಮಾಡಿದೆ ಎರಡು ಸಾವಿರ ಸ್ಕ್ವೇರ್ ಫುಟ್ಟಲ್ಲಿ. ಅದಾದಮೇಲೆ ಇಪ್ಪತ್ತಾರನೇ ವಯಸ್ಸಿಗೆ ಸ್ವಂತ ಫೋರ್ ಬಿ ಎಚ್ ಕೆ ಮನೆಯನ್ನು ಕಟ್ಟಿದೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಗೌರಿನ ಮದುವೆ ಆದೆ. She's also civil engineer.
ಚೂರು ವಿಡಿಯೋ ಮಾಡಿಕೊಡ್ತೀರಾ ಸರ್ ಇದು ಫೋನಲ್ಲಿ? ಒಂಚೂರು ಮಾಡಿಕೊಡ್ತೀರಾ?
ಅದಾದಮೇಲೆ ಮದುವೆ ಆದ ಐದೇ ತಿಂಗಳಲ್ಲಿ ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸ್ ಆಯಿತು. We are separated from the family. Within a year ಮಗಳು ಹುಟ್ಟಿದ್ಲು, ಅಶ್ನಾ. ಮಗಳು ಹುಟ್ಟಿದಾಗ ಹುಟ್ಟಿದಾಗ ಹೆಂಗಿತ್ತಂದರೆ ಎರಡು ಕೋಟಿ ಸಾಲ, ಫ್ಯಾಮ್ಲಿ ಸಪೋರ್ಟ್ ಏನೂ ಇರಲಿಲ್ಲ, ಕೈಯಲ್ಲಿ ಇಪ್ಪತ್ತು ಪ್ರಾಜೆಕ್ಟ್ ರನ್ ಆಗ್ತಾ ಇದ್ದು. ಅವಾಗ ಹೆಂಗಿತ್ತಂದರೆ ಬಿಸ್ನೆಸ್ ಹೆಂಗೆ ಮಾಡೋಣ ಅಂತ. ಪ್ರಾಜೆಕ್ಟ್ ಎಲ್ಲ ಸ್ಲೋ ಆದವು, ಯಾಕಂದರೆ ಸಾಲದಿಂದ ಪ್ರಾಜೆಕ್ಟ್ ಎಲ್ಲ ಸ್ಲೋ ಆದವು. ಅದಾದರೂ ಇಪ್ಪತ್ತು ಪ್ರಾಜೆಕ್ಟನ್ನು ಹಂಡ್ರೆಡ್ ಪರ್ಸೆಂಟಾಗಿ ಕಂಪ್ಲೀಟ್ ಮಾಡಿದೆ. ಕರೋನಾ ಟೈಮಲ್ಲಿ ಏನು ಇನ್ಸಿಡೆಂಟ್ ಆಗಿತ್ತು ನನಗಂತಂದರೆ, ಎಲ್ಲರಿಗೂ ಗೊತ್ತಿರುವಂಗೆ ಸಡನ್ನಾಗಿ ಪ್ರೈಸ್ ಹಾಕಿ ಹೈಕ್ ಆಗಿಬಿಟ್ಟಿತ್ತು. ಆವಾಗ ನಲ್ವತ್ತು ಪ್ರಾಜೆಕ್ಟ್ ನನ್ನ ಕೈಯಲ್ಲಿ ರನ್ನಿಂಗ್ ಇದ್ದು, ಒಂದು ಪ್ರಾಜೆಕ್ಟ್ಗೆ ಒಂದೂವರೆ ಕೋಟಿ ಲಾಸ್ ಆಯಿತು. ನಲ್ವತ್ತು ಪ್ರಾಜೆಕ್ಟ್ಗೆ ಟೋಟಲ್ ಆಗಿ ಅರವತ್ತು ಲಕ್ಷ ಸಾರಿ ಅರವತ್ತು ಲಕ್ಷ ಟೋಟಲ್ ಲಾಸ್ ಆಯಿತು. ಅದಾದ್ರೂ ನಲ್ವತ್ತು ಪ್ರಾಜೆಕ್ಟನ್ನು ವಿತೌಟ್ ಎನಿ ಸ್ಪೆಸಿಫಿಕೇಷನ್ ಚೇಂಜ್ ಇಲ್ಲಾರ್ದೆ ನಾನು ಕಂಪ್ಲೀಟ್ ಮಾಡಿಕೊಟ್ಟೆ. ಅದರಿಂದ ನನಗೆ ತುಂಬ ಪ್ರಾಜೆಕ್ಟ್ ಬಂತು. Thank you.
ನಾನೇನು ಮಿಸ್ಟೇಕ್ ಮಾಡಿದೆ ಅಂದರೆ, ಬಿಸ್ನೆಸ್ ಮಾಡುವಾಗ ಯಾವುದೇ ಪ್ರಾಪರ್ಟಿ ಆಗಲಿ, ಯಾವುದೇ ನನ್ನ ಇನ್ವೆಸ್ಟ್ಮೆಂಟ್ ಆಗಲಿ, ಎಲ್ಲನೂ ಫ್ಯಾಮಿಲಿ ಹೆಸರಲ್ಲಿ ಮಾಡಿಬಿಟ್ಟಿದ್ದೆ. ಅಗೇನ್ ಡಿಸ್ಟರ್ಬೆನ್ಸ್ ಆದಮೇಲೆ I have to start from scratch, nothing but zero. That time I got Instagram ad B T A B T A ಸಿಕ್ತು. ಸಿಕ್ಕಾಗ ಫಸ್ಟ್ ಡೇ ನಾನು ಡೈಮಂಡ್ ಮೆಂಬರ್ ಆಗಿ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ಟ್ವೆಂಟಿ ಒನ್ ಡೇ ಚಾಲೆಂಜ್ನ ಕಂಪ್ಲೀಟ್ ಮಾಡಿದೆ. ಆ ಚಾಲೆಂಜಲ್ಲಿ ಐದು ಲಕ್ಷ ಎಕ್ಸ್ಟ್ರಾ ಪ್ರಾಫಿಟ್ನ ಮಾಡಿದೆ.
ಕ್ರಾಪ್ ಇಲ್ಲ, ಕ್ರಾಪ್ ಮಾಡಿದ್ರೆ ಫುಲ್ ಬರ್ತಿಲ್ಲ.
ಅದು ನನಗೆ ತುಂಬ ಕಾನ್ಫಿಡೆನ್ಸ್ ಕೊಡ್ತು.
ಫುಲ್ ಬರಬೇಕಲ್ಲ, ಬರೀ ಆಫ್ ಬರ್ತದೆ.
ಅದಾದಮೇಲೆ ಡ್ಯಾಶ್ಬೋರ್ಡನ್ನು ಮಾಡಿದೆ. ಇದೆಲ್ಲ ಮಾಡುವಾಗ ಸತ್ಯ ಸರ್ ಹೇಳಿದ್ರು, you want to grow more? Hundred percent sir. Then I join for quantum classes.
But ಅದು ಬರ್ತಾ
Quantum class join ಆದಮೇಲೆ
ನೋಡಿ, ಇಲ್ಲೂ ಫುಲ್ ಬರ್ತದೆ.
I have to take starting control on my dashboard, again my financial condition. Daily M M M class ನಾನು ಜಾಯ್ನ್ ಆಗ್ತಾ ಇದ್ದೆ. ಜಾಯ್ನ್ ಆದಾಗ ಮೆಡಿಟೇಷನ್ ಮುಖಾಂತರ ನಾನು ತುಂಬಾ ಕಲಿತೆ. ಬಿ ಟಿಗಿಂತ ಮುಂಚೆ ಏನು ಬೇಡ ಏನು ಬೇಡವಾಗಿದನೋ ಅದನ್ನೇ ವಿಚಾರ ಮಾಡ್ತಾ ಇದ್ದೆ. ಪಿ ಒ ಎಸ್ ಮೇ ಬಂದಮೇಲೆ, ಪವರ್ ಆಫ್ ಸೈಲೆನ್ಸ್ ಕ್ಲಾಸಿಗೆ ಬಂದಮೇಲೆ ಏನು ಬೇಕಾಗಿದೆ ಅನ್ನೋ ವಿಚಾರ ಮಾಡ್ತಾ ಇದ್ದೆ. ಆವಾಗ ನಾನು ತುಂಬ ಚೇಂಜ್ ಆದೆ. ಬಿ ಟಿ ಎಸ್ ಸೇರಿದ ಮೇಲೆ ನಾನು ಸಾಧನೆ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿವರೆಗೆ ನಾನು ನಲವತ್ತು ಪರ್ಸೆಂಟ್ ನನ್ನ ಸಾಲವನ್ನು ತೀರಿಸಿದ್ದೀನಿ.
ಹ್ಞೂ, ಇದು ಬೇರೆ, ಇದು ಬೇರೆ.
ಸಿವಿಲ್ ಇಂಜಿನಿಯರ್ ಗೊತ್ತು, ವರ್ಷ ಪೂರ್ತಿ ಕೆಲಸ, ಹಬ್ಬ ಹರಿದಿನೂ ಕೆಲಸ, ಯಾಕಂದರೆ ಮುಹೂರ್ತ ಅವತ್ತೇ ಇರುತ್ತೆ ನಮ್ಮದು. ನಾನೇನು ಮಾಡಿದ್ದೀನಿ ಅಂದರೆ, ವಾರಕ್ಕೆ ಎರಡು ದಿವಸ ರಜೆ ತಗೋತಾ ಇದ್ದೇನೆ. ಅದು ಸಿವಿಲ್ ಇಂಜಿನಿಯರ್. ಒಂದು ದಿವಸ ಥರ್ಸ್ಡೇ ಬಾಸ್ ಡೇ ಆಗಿ, ಒಂದು ಸಂಡೇ ಫ್ಯಾಮಿಲಿ ಡೇ ಆಗಿ, ಮತ್ತು ನಾನು ಸೆಕೆಂಡ್ ಲೈನ್ ಲೀಡರ್ನ ಕ್ರಿಯೇಟ್ ಮಾಡಿ, ದಿನಕ್ಕೆ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ದಿನಕ್ಕೆ ಐದುನೂರು ಕಾಲ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದೆ ನಾನು, ಐದುನೂರು ಕಾಲ್ಗಳನ್ನು. ಬಿ ಟಿ ಎಸ್ ಸೇರಿದ ಮೇಲೆ second lead line leader create ಮಾಡಿದ್ಮೇಲೆ ಐದುನೂರು ಇದ್ದಿದ್ದನ್ನು ನಲವತ್ತರಿಂದ ಐವತ್ತು ಕಾಲ್ಗೆ ಇಳಿಸಿದ್ದೇನೆ. ನಾನು ಸಣ್ಣ ವಯಸ್ಸಲ್ಲೇ ಸಾಧನೆನೂ ಮಾಡಿದ್ದೀನಿ, ಸಣ್ಣ ವಯಸ್ಸಲ್ಲೇ ತುಂಬ ಕಷ್ಟನೂ ಅನುಭವಿಸಿದ್ದೀನಿ. ನಾನು ನಿಮ್ಮೆಲ್ಲರ ಮುಂದೆ ನಿಂತು ಹೇಳ್ತೀನಿ, any challenge I can expect. ನಾನು ಎನಿ ಚಾಲೆಂಜ್ನ ತಗೊಂಡು ಅದರಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳ್ತೀನಿ.
ನನ್ನ ಇಪ್ಪತ್ತೈದು ವರ್ಷದ ಗುರಿ ಏನಪ್ಪ ಅಂದರೆ ಒಂದು ಲಕ್ಷ ಮನೆಗಳನ್ನು ಕಟ್ಟಬೇಕು, ಒಂದು ಸಾವಿರ ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡಬೇಕು ಮತ್ತು ಫ್ಯಾಮ್ಲಿಗಾಗಿ ಅಲ್ಟ್ರಾ ಲಕ್ಸುರಿ ಲೈಫನ್ನು ನಾನು ಲೀಡ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. I am growing with B T A powerfully. Thank you all.